ಸಮಸ್ಯೆ ಪನ್ಪುನ ನೂಲುಡಿತ್ತಿನ ಗಂಟುದ ಲೆಕ್ಕಗೆ ನಮ್ಮ ಅಂಚಿಡು ಇಂಚಿಡು ಒಯ್ತನ ಗಂಟು ಗಟ್ಟಿಯ ಒಂದೇ ಪೋಪುಣೆ ವಿನಃ ಅವು ಬುಡ್ಪುಜಿ. ಗಂಟನ ಬುಡ್ಪ ಓಡುಂದಾಂಡ ಆ ಗಂಟು ಎಂಚ ಬೂರ್ದುಣು ಪಣದು ನಮಕ್ ತೂಯೆರ ಬರುಡು. ಈ ತೂಪುನೆಕ್ ಜಾಗೃತ ಪ್ರಜ್ಞೆ ಬೋಡು ಪಣದ ಪನ್ಪೇರು. ಜಾಗೃತ ಪ್ರಜ್ಞೆ ಪಂಡ ದಾದಾನ್ನ ಪಂಡ ನಮ್ಮ ಶರೀರಡು ಮೂಜಿ ರೀತಿದ ಶರೀರ ಉಂಡುಗೆ. ಒಂಜಿ ಸೂಕ್ಷ್ಮ ಶರೀರ ಪಂಡ ನಮ್ಮ ಎಲು ಮಾಂಸಡಾತಿನಂಚಿನ ಶರೀರ, ಬೊಕೊಂಜಿ ಕಾರಣ ಶರೀರ, ನಮ್ಮ ಅರಿವು ಬೊಕ ಚಿಂತನೆ ಉಪ್ಪುನಂಚಿನ ಒಂಜಿ ಕಾರಣ ಶರೀರ. ಒಂದು ರಡ್ಡು ಸೇರಿನ ಒಂಜಿ ಜಾಗೃತ ಪ್ರಜ್ಞೆ ಪಣದು ಉಂಡು. ಒಂದು ಎಂಚ ಒಂಜಿ ಸಮಸ್ಯೆಲೇನು ತೂವೋಡು ಪನ್ಪುನೆಕ್ ಒಂಜಿ ದೃಷ್ಟಾಂತನ ಪನ್ಪೆಯಾನು. ಒರಿಯಾಗ ಒರ ಬೇರ ಮನ್ಪೊಡು ಅಂದ್ ಅಪ್ಪುಣಿಗೆ ಅಂಚಾದು ಆಯ್ದಾದ ಬೇರ ಮನ್ಪುನು ಒಂದು ಎನ್ನುದು ಒಂಜಿ ಬಟ್ಟಿಡು ಮೀನನ್ನು ಪತ್ತೊಂದು ಮಾರ್ಕೆಟ್ ರೋಡುಗು ಪೋಪೆಗೆ. ಮಾರ್ಕೆಟ್ ರೋಡುಡು ಪೋದು ಮೀನು ಮಾರರೆ ಅಂದು ಕುಲ್ಲುವೆ. ಅಲ್ಪ ಆಯಗೊಂಜಿ ಬೋರ್ಡ್ ಬೋರ್ಡಾತ ಒಂಜಿ ಫಲ ಇದೆತ್ತದು ಅಲ್ಪ ಇಲ್ಲಿ ಹೊಸ ಮೀನು ಮಾರಲಾಗುತ್ತದೆ ಎಂದು ಬರೆದು ಬೇರ ಮನ್ಪೆರೆ ಕುಲ್ಲುವೆ. ಐದು ಬೊಕ್ಕ ಆ ಫಲ ಇನ್ನು ಓದುವೆಗೆ ಆಯ್ ಬರೆತಿನೇನು. ಐಟ್ ಇಲ್ಲಿ ಹೊಸ ಮೀನು ಮಾರಲಾಗುತ್ತದೆ ಆಗ ಆಪುಂಡು ಈ ಹೊಸ ಮೀನು ಒಂದು ದಾಯಿ ಪರತ್ ಮೀನು ಏರ್ಲ ಮಾರುವೇರ ಪಂಡದು ಆ ಹೊಸ ಅಂದು ಬರೆಯಿನೇನಾಯಿ ಒರೆಸುವೆಗೆ. ಪಿರ ಅವೇನು ಓದುವೆ ಮುಲ್ದಾದ ಬರೆತಣಂದು ಅಪಗ ಅಲ್ಲಿ ಇಲ್ಲಿ ಮೀನು ಮಾರಲಾಗುತ್ತದೆ ಎಂದು ಉಪ್ಪುಂಡು. ಆ ಎನ್ನುವೆ ಮಾರಂದೇರ್ಲ ದಾನ ಮಲ್ಪೆರ ಕನಪೆರ ಅಂಚಾದು ಮಾರಲಾಗುತ್ತದೆ ಪನ್ಪುನ ಬೊಡ್ಚಿ ಪಣದ ಆ ಮಾರಲಾಗುತ್ತದೆ ಪನ್ಪುನೇನು ಒರೆಸುವೆ. ಕುಡ ಓದುವೆ ದಾದ ಉಂಡು ಒಂದು ಅಪಗ ಅಲ್ಪ ಇಲ್ಲಿ ಮೀನು ಒಂದು ಮಾತ್ರ ಒಪ್ಪುಣಿಗೆ. ಕುಡಾಗ ಆಪುಂಡು ಇಲ್ಲಿಂದು ದಾಯೆ ಮುಲ್ಪ ಎಂಚಲ ಮೂಲೊಂದು ಗೊತ್ತಾಪುಂಡತ ಬತ್ತಿನಕ್ಲೆಗಿಂದು ಅವೇನ್ಲ ಒರೆಸುವೆ. ಕುಡೋರ ತೂನಗ ಸರಿ ಓದುವೆ ದಾದಾನ್ ಮೀನು ಒಂದು ಉಪ್ಪುಣಿಗೆ. ಅಪಗಾಯಗ ಆಪುಣಿಗೆ ಮೂಲು ಮೀನು ತೋಜುಜ ಮೀನುಂದು ದಾಯಿ ಪಂಡ ಅವೇನ್ಲ ಒರೆಸುವೆ. ಲಾಸ್ಟ್ಗೆ ಬೋರುಡು ತುಪ್ಪೆಗೆ ಒವೇ ಶಬ್ದ ಒರಿದುಪ್ಪುಜಿ. ಅಂಚಾದು ಮನುಷ್ಯನ ಸಮಸ್ಯೆಲು ಒಂದು ಪನ್ಪುನ ಈ ಮೀನು ಮಾರುನಾಯಿ ಬೋರ್ಡ್ ಬರೇನ ಪದಕ್ಕು ಲೆಕ್ಕ ಅಂದು ಪಂಡ ನಮಕ ಆ ಸಮಸ್ಯೆಲೇನು ಸರಿಯಾದ ತೂಪುನಂಚಿನ ಜಾಗೃತ ಪ್ರಜ್ಞೆ ಇತ್ತನ ಮಾತ್ರ ನಮ್ಮ ಜೀವನದ ಸಮಸ್ಯೆಲು ಪರಿಹಾರ ಒಂದು ಪೋಪುನಿಂದು. ಸಮಸ್ಯೆ ಇಜ್ಜಂದಿನ ಜಾಗ ಒಂಜೆ ಉಪ್ಪುನಿಗೆ ಅವು ಮಸಣ ಮಾತ್ರ. ಅಲ್ಪ ಜೆತ್ತಿನಕ್ಲೆಗೆ ಬೊಕ್ಕ ಸಮಸ್ಯೆ ಇಜ್ಜಿ. ಇಜ್ಜಿಂಡ ನರಮಾನಿಯಾದ ಪುಟ್ಟಿ ಬೊಕ್ಕ ಮಾತೇರ್ನ ಜೀವನಡ್ಲ ಸಮಸ್ಯೆ ಸವಾಲು ಉಂಡು. ನಮ್ಮ ಗೊಬ್ಬುನಗ ಬೂರುವ ಬೂರ್ದು ಬೇನೆ ಆಪುಡು ಬೊಕ್ಕ ಲಕ್ಕುವ ಲಕ್ಕೊಂದು ಬಲಿಪುವ ಕೂಡ ಒವ್ವಾಣಲ ಒಂಜಿ ವಸ್ತು ತಿಕ್ಕಣು ತಿಕ್ಕಣು ಪನ್ನಾಗ ಏರಾನ್ಲ ಪಿರಾವೆನ್ ಪತೊಂದು ಪೋಪೇರು. ಇಂಚಿನ ಪೂರ ಎಂಚ ಮ್ಯಾಚ್ಡ ನಡಪುಂಡ ಅಂಚನೆ ಪ್ರತಿಯೊಂಜಿ ಮನುಷ್ಯನ ಜೀವನಡ್ಲ ನಡಪುಂಡು. ನಮಕ್ ವಸ್ತು ಓವು ಮನುಷ್ಯರು ಏರು ಬೊಕ್ಕ ನಮ ಓವು ಪನ್ಪುನೇನು ಪ್ರತ್ಯೇಕ ಮಂತು ತೂಯೆರ ತೆರಿಯೋಡು. ನಮ್ಮ ಇತ್ತ ದಾದ ಮನ್ಪುವ ಪಂಡ ವಸ್ತುಲೇನು ಪ್ರೀತಿ ಮನ್ಪುವ, ಮನುಷ್ಯರನ್ನು ಉಪಯೋಗ ಮನ್ಪುವ. ನಮಕ್ ಇಲ್ಲಡು ಒಂಜಿ ಚೂರು ಗೋಡೆಗೆ ಕಲೆ ಅಂಡಲ ಮಸ್ತ್ ಬೇಜಾರಾಪುಂಡು. ನಮ್ಮ ಗಾಡಿಗೆ ಒಂಜಿ ಸ್ಕೂಲ್ ಸ್ಕ್ರಾಚ್ ಮಾರ್ಕ್ ಪೂರ್ಣಲ ಮಸ್ತ್ ಬೇಜಾರಾಪುಂಡು. ಆಂಡ ನಮ್ಮ ಕಲ್ಲ ಮನಸ್ಸಿಗೆ ಬೇನೆ ಆಪುಂಡು ಪನ್ಪುನ ಗೊತ್ತೇ ಆಪುಜಿ. ಅಂಚಾದ್ ದುಂಬುದೆಡ್ದು ಇತ್ತ ಸರಿ ಉಲ್ಟಾ ಆತನ ಎಂಚ ಪಂಡ ವಸ್ತುಲೇನು ಪೂರ ಮಸ್ತ್ ಪ್ರೀತಿ ಮನ್ಪುವ ನಮ್ಮ ಅಂದ ಪನ್ಪುನೇನು ಮನುಷ್ಯರೇನು ಪೂರ ಉಪಯೋಗ ಮನ್ಪೆರ ಸುರುಮಂತದ. ಅವೇನೆ ಜಿ ಎಸ್ ಶಿವರುದ್ರಪ್ಪ ಒಂಜಿ ಪದ್ಯಡು ಬಾರಿ ಪೊರ್ಲುಡೆ ಪಂತೇರು.
ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೇನೆ ನಮ್ಮೊಳಗೆ. ಎಲ್ಲಿದೆ ನಂದನ ಎಲ್ಲಿದೆ ಬಂಧನ ಎಲ್ಲ ಇಹುದು ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿಯಿದೆ ನಾಲಗೆಗೆ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯೊಳು, ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ. ಕೈತಲೆ ಒಪ್ಪುವ ಒಂಜೇ ಇಲ್ಲಡೆ ಒಪ್ಪುವ ಆಂಡ ಅಹಂ ಪನ್ಪುನ ನಮ್ಮ ಪರಸ್ಪರ ಪ್ರೀತಿ ವಿಶ್ವಾಸ ಉಪ್ಪೆರ ಬುಡನಿನಂಚಿನ ಕಾಲ ಕಟ್ಟಡ ನಮ್ಮ ಉಲ್ಲ. ಏಪ ವಾ ಜಾಗೇಡ್ ಪ್ರೀತಿ ವಿಶ್ವಾಸ ಬಲ ಆದುಪ್ಪುಣ ಅಲ್ಪ ಸಂಬಂಧಲು ಗಟ್ಟಿಯಾದುಪ್ಪುಂಡು. ಪ್ರೀತಿ ವಿಶ್ವಾಸ ಇತ್ತಿನ ಅಲ್ಪ ನಿಜವಾದ ದೇವೇರ್ಲ ದೇವೇರ್ನ ಅನುಗ್ರಹಲ ಒಪ್ಪುಂಡು, ದೇವೇರ್ಲ ಒಪ್ಪುವೇರು. ಒಂಜಿ ಕಡೆಟು ಮಲ್ಲ ನೆರೆ ಬರ್ಪುಣಿಗೆ, ನೆರೆ ಬನ್ನಾಗ ಆ ಊರು ದಕ್ಕಲು ಪೂರ ಬೇತೆ ಕಡೆಗೆ ವಲಸೆ ಪೋಪೇರು. ಒರಿ ಮಾತ್ರ ಪನ್ಪೆಗೆ ಯಾನು ದೇವೇರೆ ನಂಬುನಾಯೆ, ಯಾನು ದೇವೇರ್ನ ಭಕ್ತೆ, ಅಂಚ ನಿಖಿಲ್ ಪೂರ ಪೋಲೆ ಯಾನು ಬರ್ಪುಜಿ ಪಂಡದು. ಅಂಚ ಆಯನ ಬುಡ್ಪೇರು, ಒರಿ ನಕಲು ಪೂರೆರ್ಲ ಪೋಪೇರು. ಪೋದಾನಾಗ ನೀರು ಮಿತ್ತು ಮಿತ್ತು ಬತ್ತಂಡು ಇಮ್ಮನೆ ಇಲ್ಲು ಮುರ್ಕೆರಾಪುಂಡು. ಮೇ ಮಾಡದ ಮಿತ್ತು ಪೋದು ಕುಲ್ಲುವೆ. ಮಾಡದ ಮಿತ್ತು ಕುಲ್ಲುನಾಗ ಪಿರೊಂಜಿ ದೋಣಿಡ್ ಜನ ಬರ್ಪೆರಿಗೆ, ಬಲ ಮಾರ ಇತ್ತ ನಿನ್ನ ಇಲ್ಲು ಬೂರುಂಡು ವೆಂಕಲ್ನೊಟ್ಟಿಗೆ ಬಲ ನಮ್ಮ ಎಡ್ಡೆ ಜಾಗೆಗೆ ಪೋಯಿ ಇಂದು ಪನ್ಪೇರು. ಆಯ ಪನ್ಪೆ ಇಜ್ಜಿ ಯಾನ್ ದೇವೆರೇ ನಂಬುವೆ, ಅಂಚಾದ್ ಯಾನ್ ನಿಕಲ್ನೊಟ್ಟಿಗೆ ಬರ್ಪುಜಿ, ದೇವೆರೇ ನನ್ ರಕ್ಷಣೆ ಮನ್ಪುಯೇರು ಪಣದು. ಇಲ್ಲು ಮುರ್ಕೊಂಡು ಅಲ್ಪ ಒಂಜಿ ಮರ ಇತ್ತನು ಮರತ ಮಿತ್ತು ಪೋದು ಏರುವೆ. ಮರತ ಮಿತ್ತು ಕುಲ್ಲುನಾಗಲ ಪಿರೊಂಜಿ ದೋಣಿ ಬರ್ಪುಂಡು, ಪಿರಲೆಪ್ಪೇರು ದೋಣಿಡು ಬತ್ತಿನಕಲು ಬಲ ಮಾರಯ ಪೋಯಿ ಇತ್ತೆ ಮರ ಬೂರುಂಡು ಪಣದು. ಆಯ ಪನ್ಪೆ ಇಜ್ಜಿ ನನ್ನ ದೇವೇರ್ ರಕ್ಷಣೆ ಮನ್ಪೇರು ಯಾನು ಬರ್ಪುಜಿ ಇಂದು. ಮರ ಬೂರುದು ಈ ಭಕ್ತಿ ದೇವೇರ್ನ ಪಾದ ಸೇರುವೆಗೆ. ಅಲ್ಪ ಪೋದು ದೇವೇರಡ ಕೇನುವೆಗೆ, ದೇವೇರೆ ಯಾನ್ ನಿನ್ನನ್ನು ಏತು ನಂಬುದಿತ್ತೆ, ಈಯೇ ನನ್ನ ರಕ್ಷಣೆ ಮನ್ಪನ್ ಪೂರೆರಡಲ ಪಂಡೆ, ಇಂಚ ಮಲ್ತದು ದೇವೇರ ನಂಬಂದಿನಕ್ಲೆಗೆ ಬಲ ಬತ್ತಿಜ ಅಂದ್ ಕೇನುವೆರಿಗೆ. ಅಪ್ಪಗ ದೇವೇರ್ ಪನ್ಪೆರಿಗೆ, ಯಾನ ನಿಕ್ಕು ಮೂಜಿ ಮೂಜಿ ಸಲ ದೋಣಿ ಕಡಪುರಿಯ ನಿನ್ನ ರಕ್ಷಣೆ ಮನ್ಪೊಡು ಪಣದು ಮಾತ್ರ ಈ ಬತ್ತಿಜ. ಅಂಚಾದು ದೇವೇರ ನಂಬುನ ತೊಟ್ಟಿಗೆ ಪ್ರಯತ್ನ ಬೋಡುವುದು. ಏಪ ನಮ್ಮ ದೇವೇರ ಪೂರಾ ಅವಕಾಶ ನಮಕ್ ಮಲ್ತು ಕೊರ್ಪೇರು, ಆಂಡ ಅವೇನ್ ನಮ್ಮ ಉಪಯೋಗ ಮಂತಿಜಿಡ ದಾಲ ಮನ್ಪೆರಾಪುಜಿ. ಏರು ಪ್ರಯತ್ನ ಮನ್ಪುವೇರ ಅಕಲ್ನೊಟ್ಟಿಗೆ ದೇವೇರ್ನ ಅನುಗ್ರಹ ಏಪಲ ಉಪ್ಪುಂಡು ಪಣದು.